ಒಪ್ಪಿಸಿಕೊಂಡು
ಕೊಂಡು ಕೊಂಡು
ಅದಕ್ಕೆ ಪರಶುರಾಮ ಜ್ಞಾನಿಗಳೊಂದು ಕಡೆ ಒಂದು ಮಾತು ಹೇಳ್ತಾರ.
ಏನ್ ಸರ? ಏನತ್ರಿಪ್ಪ?
ತೀಳ ಮೇ ತೇಲ್ ಹೈ, ತೀಳ ಮೇ ತೇಲ್ ಹೈ ಮಗರ್ ದಿಕ್ತಾ ನೈ, ಪೇಟ್ ಮೇ ಅಂಗಾರ್ ಹೈ ಮಗರ್ ಜಲ್ತಾ ನೈ, ದೂದ್ ಮೇ ಗೀ ಹೈ ಓ ಬಿ ಮಗರ್ ದಿಕ್ತಾ ನೈ.
ಹೌದು ಹೌದು. ಹೀಗಂದ್ರೆ ನನಗ್ ತಿಳಿಲಪ್ಪಿದು.
ನಿನಗೆ ತಿಳಿದಿಲ್ಲ.
ಹೌದ್.
ಎಳ್ಳಿನೊಳಗೆ ಎಣ್ಣೆದ, ಎಳ್ಳಿನೊಳಗೆ ಎಣ್ಣೆದ ಯಾರ ಕಣ್ಣಿಗ್ರೆ ಕಂಡೈತೇನು?
ಅದ ಏನಿಲ್ರಿ ಸರ.
ಕಂಡಿಲ್ಲ.
ಹೌದ್.
ನಮ್ಮ ನಿಮ್ಮೆಲ್ಲಾರ ಉದರದೊಳಗೆ ಬೆಂಕಿ ಅದ.
ಹೌದಾ?
ಈ ಬೆಂಕಿ ಅಂದರೆ ನಮ್ಮನ್ನು ಸುಟ್ಟೈತೇನು?
ಏನಿಲ್ರಿಪ್ಪ.
ಸುಟ್ಟಿಲ್ಲ.
ಹೌದ್.
ದೂದ್ ಮೇ ಗೀ ಹೈ ಓ ಬಿ ಮಗರ್ ದಿಕ್ತಾನೆ.
ಹಾ, ನಮಗೂ ಗೊತ್ತಾಗ್ಲಿಲ್ಲ.
ಹಾಲಿನೊಳಗ ತುಪ್ಪದ, ಹಾಲಿನೊಳಗ ತುಪ್ಪದ ಕರೆ ತುಪ್ಪ ತೆಗಿಬೇಕಾದ್ರೆ ಕಷ್ಟದ.
ಆದ್ರಿಪ್ಪ. ಅದು ಹೆಂಗ್ರಿ ಸರ?
ಹಾಲ ಹಿಂಡಿ ಕಾಸಿ ಹಪ್ಪ ಹಾಕಿ ಕಡಗೋಲಿಂದ ಕಟ್ಟದಾಗ ಬೆಣ್ಣೆ ಬರ್ತದ.
ಹೌದ್ ಹೌದ್ ಹೌದಾ?
ಅದೇ ಬೆಣ್ಣೆ ಒಯ್ದು ಒಲಿ ಮೇಲೆ ಕಾಸಿ ತುಪ್ಪ ಆಗ್ತದ.
ಆಗ್ತದ.
ಅದೇ ತುಪ್ಪ ತಂದ ಅರಣ್ಯ ಸಿದ್ಧಗ ಮಲ್ಲಿಕಾರ್ಜುನ ದೇವರಿಗೆ ಹನುಮನ್ ದೇವರಿಗೆ ದೀಪ ಹಚ್ಚ ದೀಪ ಹತ್ತದ.
ಹತ್ತ ಹತ್ತದ.
ಇದ ತುಪ್ಪ ಎದ್ರಾಗ ಹುಟ್ಟ್ಯದ?
ಎದ್ರಾಗ್ರಿಪ್ಪ?
ಹಾಲ್ನಾಗೆ ಹುಟ್ಟ್ಯದ.
ಹೌದು.
ಅದೇ ತುಪ್ಪ ಹಾಲ್ನಾಗೆ ಹುಟ್ಟೈತಿ ಹೇಳಿ ಆ ತುಪ್ಪ ಒಯ್ದು ಹೊಳ್ಳೆ ಹಾಲ್ನಾಗ ಕೂಡ್ಸ್ರ ಕೂಡ್ತೈತೇನು?
ಹಾ, ಹಂಗೆ ಕೂಡ್ತವ್ರಿಪ್ಪ ಅದು.
ಕೂಡಂಗಿಲ್ಲ.
ಹೌದ್.
ಯಾಕೆ ಮಾತು ಹೇಳ್ಬೇಕಾಗ್ಯದಂದ್ರ, ಈಗಾಗಲೇ ಕಮಿಟಿಯವ್ರು ನಾವು ಹೇಳಿದಾಗ ಗುರುಗಳದಾರ ಸ್ವಲ್ಪ ಅಂಜಲಾಕತ್ತೀವಿ ಅಂದ ಮೇಲ ಗುರುವಿಗೆ ಅಂಜಿ ಬ್ಯಾಡ್ರಿ ಅಂತ ಹೇಳ್ತಾರ ಅವ್ರು.
ಯಾಕೆ ಸರ? ಏನಂದ್ರಿಪ್ಪ? ಹಾ ಹಾ, ಹೌದು.
ಸತ್ಯ ಮಾತದ. ವಿದ್ಯಾ ಕಲಿಬೇಕಾಗ್ಯದ ಗುರುವಿನಲ್ಲೇ, ತಪ್ಪಾಗ್ಲಿ ಒಪ್ಪಾಗ್ಲಿ.
ಹೌದ್. ಹಾ,
ಇವತ್ತ ಗುರುಗಳ ಜೋಡಿ ವಾದಿಟ್ಟಾರ.
ಏನಿಟ್ಟಾರಿಪ್ಪ?
ಏನು ವಾದಿಟ್ಟಾರ?
ಏನ್ ಸರ?
ಜಗತ್ತಿನಾಗ ನಾಮ ಶ್ರೇಷ್ಠ ಏನು ನೇಮ ಶ್ರೇಷ್ಠ ಅಂತಕ್ಕಂಥ ಎರಡು ವಿಷಯನ ಇಟ್ಟಾರ.
ಅಥವಾ ಇಟ್ಟಾರಿ ಸರ?
ಈಗಾಗಲೇ ಗುರುಗಳ ನಮ್ಮನ್ನ ದೊಡ್ಡವ್ರು ಮಾಡಿ ಇಟ್ಟಾರ.
ಹಾ,
ಹಿರಿಯ ಕಲಾವಿದರ ಯಾವ್ದು ಹಿಡ್ಕೋತಾರ ಅದನ್ನ ಹಿಡಿದು ಬಿಟ್ಟಿದ್ ನಮ್ಮ ಪಾಲಿರ್ತೇಳಿ ಗುರುಗಳು ಹೇಳ್ಯಾರ.
ಹೌದ್ ಹೌದಾ? ಹೌದು.
ಗುರುಗಳಿಗೆ ನಮಗೆ ಹೊಟ್ಟೆ 6 ತಿಂಗಳ ಪರಕ್ರಿ.
ಹ್ಞೂ ರೀ.
ಒಂದ್ 6 ತಿಂಗಳ ಗುರುಗಳ ಮುಂಚೆ, ನಾವೊಂದ್ ಸ್ವಲ್ಪ ಹಿಂದ.
6 ತಿಂಗಳ. ಹಾ,
ಆದ್ರೆ ನಮಗ ಮಾನ್ಯತೆ ಕೊಟ್ಟು ದೊಡ್ಡವ್ರು ಮಾಡ್ಯಾರಂದ್ರ ಅದಕ್ಕ ಗುರುವಿನಲ್ಲಿ ಶಕ್ತಿ ಅದ.
ಹೌದ್. ಅದು ಹೆಂಗ್ರಿಪ್ಪ?
ಅದಕ್ಕ ಬಸವಣ್ಣವ್ರು ಹೇಳ್ತಾರ, ಎನಗಿಂತ ಕಿರಿಯರಿಲ್ಲ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ.
ಏನ ಸರ? ಹೌದ್ ಹೌದಾ? ಹೌದಾ?
ಇದಕ್ಕ ಎನ್ನ ಮನವೇ ಸಾಕ್ಷಿ, ನಿಮ್ಮ ಪಾದವೇ ಸಾಕ್ಷಿ ಅಂತ ಹೇಳ್ಯಾರ.
ಏನಂದ್ರಿಪ್ಪ? ಹಾ,
ಅಂತ ಗುರುವಿನಲ್ಲಿ ಯಾಕೆ ಮಾತು ಬರ್ತೈತಿ ಅಂದ್ರ, ಇವತ್ತ ರಾಂಪುರ ಗ್ರಾಮದಲ್ಲಿ ನಾನು 34 ವರ್ಷ ಆಯ್ತು ಸತ್ಸಂಗ ಸಂಘ ಕಟ್ಕೊಂಡು.
ಯಾಕೆ ಸರ? ಹೌದ್ ಹೌದ್
ಈ ರೋಡಿಗೆ ಸಾಕಷ್ಟು ಗಾಡಿ ಅಡ್ಡಾಡ್ತೈತಿ.
ಹೌದ್
ಬಾಂಬೆ, ಪುನಾ, ಹರಿಹರ, ದಾವಣಗೆರೆ, ಸಿಗ್ಗಾವ, ಎಲ್ಲಿ ಊಟಿ ಒಳಗೆ ಮಿಲಿಟರಿ ವೆಲ್ಡಿಂಗ್ ತಂದು ಕಾರ್ಯಕ್ರಮ ಕೊಟ್ಟು ಬಂದಿನ ಕರೆ.
ಹೌದ್. ಹಾ,
ನಾ ಹುಟ್ಟಿದ ಊರು ತಿಕೋಟ, ಇಲ್ಲೇ ಮಗಲಾಗ ರಾಂಪುರ ಕೊಟ್ಟೆ ಕಾರ್ಯಕ್ರಮ ಮಾಡ್ಲಿತ್ತೇಳಿ ಮನದಾಗ ಕಟ್ಟಿದಿತ್ತು.
ಹಾ,
ಇಟ್ಟೆಲ್ಲಾ ತಿರುಗಾಡಿ ಬರ್ಬೇಕಾರ ಕಂಟ ಬಿದ್ದೈತಿ ಇವತ್ತ.
ಹೌದ್ ಹೌದ್.
ಅದಕ್ಕೆ ಹೇಳ್ತಾರ, ಆರೇನು ಮಾಡುವರು ಆರುಡಿಗೆ ನಾಟ ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನೆ ಬಿಡದಯಾತ.
ಏನಂದ್ರಿಪ್ಪ? ಅಯ್ಯ ಅಯ್ಯ.
ಹೆಂಗಂದ್ರ ಇವತ್ತು ವಿಷಯ ಬಹಳ ಪ್ರತಿಪಾದನೆ ಆಗ್ಬೇಕಾಗ್ಯದ.
ಹೆಂಗ್ ಸರ? ಆಗ್ಬೇಕಾಗ್ಯದ.
ಗುರುವಿನಲ್ಲಿ ಶಕ್ತಿ ಅದ.
ಅದು ಹೆಂಗ್ರಿ ಸರ?
ಹೆಂಗ ಶಕ್ತಿ ಐತಿ ಅಂದ್ರ, 15-16 ವರ್ಷಿನ ಹುಡುಗ, 15-16 ವರ್ಷಿನ ಹುಡುಗ ಮಧ್ಯರಾತ್ರಿ ಮನಿ ಬಿಟ್ಟು ಬಂದಾನ.
ಹೆಂಗ್ರಿಪ್ಪ? ಹೌದ್. ಬಂದು
ಬಂದ ಗಜದಂಡ ಗುರುವಿನ ಹಂತಕ್ಕೆ ಬಂದ ಶಿರಬಾಗಿ ಶರಣ ಮಾಡಿ ಕೇಳ್ತಾನ.
ಏನಪ್ಪ ಯಪ್ಪ?
ಗುರುನಾಥ, ಒಂದು ವಿದ್ಯಾ ಕೊಡು, ನಾ ಮುಕ್ತನಾಗಬೇಕಾಗಿತ್ತಂದಾಗ ಗುರುಗಳು ಹೇಳ್ತಾರ, ತಮ್ಮ, ವಿದ್ಯಾ ದೀಕ್ಷಾ ನಿನಗೆ ಸಿಗಬೇಕಾಗಿತ್ತಂದ್ರ ಕೆಲವೊಂದ್ ದಿವಸ ಕಾಲ ಹಣ ಗತಿಸ್ಬೇಕಾಕೈತಂದ್ರು.
ಹೌದ್. ಏನತ್ರಿ ಸರ? ಓ. ಹೌದ್. ಹೌದು ಹೌದು.
ಅವಾಗ ಗುರುಗಳ ಆ ಹುಡುಗಿಗೆ ಹೇಳ್ದಾಗ ಹುಡುಗ ಹೇಳ್ತಾನ, ಗುರುನಾಥ, ನೀ ಯಾನು ಹೇಳ್ತೀನಿ, ನೀನು ಆಜ್ಞೆದೊಳಗೆ ನಡಿತೀನಿ ಅಂದ.
ಏನತ್ರಿಪ್ಪ? ಓ.
ಯಾಕಂದ್ರೆ ನೇಮ್ ಹಾಕಿ ಕೊಡ್ಬೇಕಾಗಿತ್ತು ಗುರುಗಳು.
ಹೌದು.
ಅವ ಗುರುಗಳ ನೇಮ್ ಹಾಕ್ತಾರ.
ಏನತ್ರಿಪ್ಪ?
ತಮ್ಮ, ನಿನಗ್ ವಿದ್ಯಾ ಬೇಕಾಗಿತ್ತಂದ್ರ ನನ್ನ ಮಠದಾಗ 20 ಕುದುರೆ ಅದಾವ.
ಓ. 20 ಕುದುರೆಗಳದಾವು.
ಆ 20 ಕುದುರೆ ಕಾಲನ ಕಸ ಹೊಡಿಬೇಕು, ಲದ್ದಿ ಬೆಳಿಬೇಕು, ದಿನಂಪ್ರತಿ ಮಠದಾಗ ಮುದ್ದಿ ತಿನ್ಬೇಕಂತೇಳಿ.
ಹೌದಾ?
ಯಾಕಂದ ಗುರುನಾಥ್ ಅಂದ. ಇದು ಕಾಯಕ್ ಹಂಗೆ ನಡೀತು.
ನಡೀತು.
ನಡ್ಯಾಡ ಒಂದು ಸಮಯದಲ್ಲಿ ಇದೇ ಬಿಜಾಪುರ ಪಟ್ಟಣ.
ಏನಾತ್ರಿಪ್ಪ? ಹೌದ್.
ಬಿಜಾಪುರ ಪಟ್ಟಣದಲ್ಲಿ ಆದಿ ಬಣಜಿಗರ ಸಮಾಜದವರಾಗಿರ್ತಕ್ಕಂಥ ಗುರುಸಿದ್ದಪ್ಪ ಶೆಟ್ರು ಮಡದಿ ನೀಲವ್ವ.
ಯಾರು? ಹೌದ್.
ಇವರು ಹೊಟ್ಟಿಲೆ 24 ವರ್ಷ ಮಕ್ಕಳಿಲ್ಲ.
ಇಲ್ಲ.
ಜಗತ್ತಿನಾಗಿರ್ತಕ್ಕಂಥ ಎಲ್ಲಾ ದೇವಾಲಯ ಸುತ್ತ ಹಾಕಿ ಬಂದ್ರ ಕರೆ, ಯಾವ ದೇವರು ಕಣ್ಣೆತ್ತಿ ನೋಡ್ಲಿಲ್ಲ.
ಹೌದ್. ನೋಡ್ಲಿಲ್ಲ.
ಅವಾಗ ಗುರುಸಿದ್ದಪ್ಪ ಶೆಟ್ರ ತಾಯಿ ನೀಲವ್ವ ಮನ್ಯಾಗ ಒಳ್ಳಿಗೆ ಒಬ್ಬಿ ಹಾಕಿ ಕಲ್ಲಿಗೆ ರಾಗ ಮಾಡಿ ಹಾಡ್ತೇಳು.
ಏನ್ ಮಾಡಿದ್ರಿಪ್ಪ? ಏನತ್ರಿ ಸರ?
ಮುಂಗೋಳಿ ಕೂಗ್ಯಾವ ಮೂಡು ಕೆಂಪೇರ್ಯಾವ.
ಏರ್ಯಾವ ಏರ್ಯಾವ.
ಮುಂಗೋಳಿ ಕೂಗ್ಯಾವ ಮೂಡು ಕೆಂಪೇರ್ಯಾವ, ಸ್ವಾಮಿ ನಮ್ಮಯ್ಯ ರಥವೇರಿ ಬರುವಾಗ ನಾವೆದ್ದು ಸೂರ್ಯನಾರಾಯಣ ಕೈಯ ಮುಗ್ದೇವತ್ತ.
ಹೌದ್.
ತಮ್ಮ ಮನ್ಯಾಗ ತಾ ಹಾಡ್ಲಕತ್ರ, ಓಣ್ಯಾಗ ನೀ ತಾಯಿ ಬಳಗೈತ್ ನೋಡು.
ಏನಂದ್ರಿಪ್ಪ?
ಇವ್ರ ತಮ್ಮ ಮನ್ಯಾಗ ಒಳ್ಳಿಗೆ ಒಬ್ಬಿ ಹಾಕಿ ಕಲ್ಲಿಗೆ ರಾಗ ಮಾಡಿ ಇವ್ರು ಹಾಡ್ತಿರು.
ಏನತ್ ಸರ?
ಬಂಜಿಯ ಮನೆಯಾಗ ಬಂಗಾರ ಒಳಕಲ್ಲ.
ಒಳಕಲ್ಲ.
ಬಂಜಿಯ ಮನೆಯಾಗ ಬಂಗಾರ ಒಳಕಲ್ಲ, ಬನ್ನಿಯ ಮುಡಿಯಾಕ ಮಗ ಇಲ್ಲ, ಆರುತಿ ಮಾಡಾಕ ಮಗಳಿಲ್ಲ.
ಹೌದಾ?
ಒಬ್ಬಕ್ಕೆ ಅಕ್ಕ ಇದನ್ನ ಹಾಡ್ರ,
ಇನ್ನೊಬ್ಬಕ್ಕೆ ಅಕ್ಕ ಏನ್ ಹಾಡ್ತೇಳಿಪ್ಪ?
ಮತ್ತೊಬ್ಬಕ್ಕೆ ಅಕ್ಕ ಏನ್ ಹಾಡ್ತಳು?
ಏನ ಸರ?
ಬಂಜಿಯ ಮನೆಯಾಗ ಅಂಜೂರಿ ಗಿಡ ಹುಟ್ಟಿ, ಬಂಜಿಯ ಮನೆಯಾಗ ಅಂಜೂರಿ ಗಿಡ ಹುಟ್ಟಿ, ಟೊಂಗಿ ಟೊಂಗೆಲ್ಲ ಕಾಯಾಗಿ ಕಾಯಿಯ ಕಡಿಲಾಕ ಗಿಳಿರಾಮ ಇಲ್ಲ.
ಹುಟ್ಟಿ, ಹೌದ್.
ಇದು ನಿಂದಾದ ಮಾತು ಯಾರಿಗಾರು ಉಂಟಾಕಿತ್ತು?
ಯಾರಿ ಸರ?
ತಾಯಿ ನೀಲಮ್ಮಗರು ಉಂಟಾಕಿತ್ತು.
ಹೌದಾ?
ಅವಾಗ ತಾಯಿ ನೀಲಮ್ಮ ಇವ್ರು ಹಾಡುದು ನೋಡಿ ತಾ ದುಃಖ ಮಾಡ್ತಾಳ.
ಏನತ್ರಿಪ್ಪ?
ಬಾಲ ನಿಲ್ಲದ ಬಾಲಿಯದ ಯಾತರ ಜನ್ಮ.
ಹೌದ್.
ಬಾಲ ನಿಲ್ಲದ ಬಾಲಿಯದ ಯಾತರ ಜನ್ಮ, ಬಾಳೆಯಲ್ಲಿ ಹಾಸುಂಡು ಬೀಸಿ ಒಗದಂಗ.
ಇದು ಓಣ್ಯಾಗ ಕೂತಿರ್ತಕ್ಕಂತ ನಾಲ್ಕು ಮಂದಿ ಕಟ್ಟಿ ಕೂತ ಹಿರಿಯರ್ ಕುಣ ಐತಿ ಮಾತ.
ಹೌದಾ?
ಅವ್ರು ಬಂದ್ ಏನ್ ಹೇಳ್ತಾರ?
ಏನತ್ರಿಪ್ಪ?
ಗುರುಸಿದ್ದಪ್ಪ ಶೆಟ್ರು ತಾಯಿ ನಿಲ್ಲವ, ಆ ಕಡೆ ಈ ಕಡೆ ತಿರುಗಾಡ್ಲಿಕ್ಕೆ ಹೋಗ್ಬೇಡ್ರಿ, ಗಜದಂಡ ಗುರುವಿನ ಮಠಕ್ಕೆ ಹೋರಿ, ನಿಮಗೆ ಸಂತಾನ ಕೊಟ್ಟ ಆಶೀರ್ವಾದ ಮಾಡ್ತಾನ ಅಂತ ಹೇಳ್ರು.
ಹೌದು, ಹೋಗ್ಬೇಡ್ರಿ, ಹೌದ್. ಹೌದಾ?
ಸೋಮವಾರ ಸೂರ್ಯೋದಯಕ್ಕೆದ್ದು ಜಾಮ ಜಳಕ ನೇಮ್ ನಿಷ್ಠೆಯನ್ನು ಮಾಡ್ಕೊಂಡು ಬಿಜಾಪುರ ಪಟ್ಟಣ ಬಿಟ್ಟು ಗಜದಂಡ ಗುರುವಿನ ಮಠಕ್ಕೆ ಹೋದ್ರು.
ಹಾ. ಹೋದ್ರು.
ಹೋಗಿ ಗುರುವಿನ ಮುಂದೆ ಸತಿಪತಿ ಕೈ ಮುಗಿದು ಕೇಳ್ತಾರ, ಗುರುನಾಥ, ನಮ್ಮ ಹೊಟ್ಟಿಲೆ 24 ವರ್ಷ ಮಕ್ಕಳಿಲ್ಲ, ಓಣ್ಯಾಗ ಮಂದಿ ನಿಂದೆ ಆಡ್ಲಿಕ್ಕತ್ತಾರ.
ಏನತ್ತಪ್ಪ? ಓ, ಹೌದ್. ಹಾ.
ಆ ಸಂಜಳೆ ಹುಟ್ಟಿ ಮುಂಜಾನೆ ಸೈಲಿ, ಮುಂಜಾನೆ ಹುಟ್ಟಿ ಸಂಜಳೆ ಸೈಲಿ, ಪಂಜಿತಾನ ಪಟ್ಟ ಬಿಡಿಸ ಭಗವಂತ ಅಂತೇಳಿ ಗುರುವಿನ ಪಾದಿಗೆ ನಮಸ್ಕಾರ ಮಾಡ್ರು.
ಹಾ. ಮಾಡಿ.
ಅವಾಗ ಗುರುಗಳು ವಿಚಾರ ಮಾಡ್ರು, ಬಿಜಾಪುರದಿಂದ ಇಲ್ಲಿ ತನ ಬಂದಾರ, ಇವರು ಭೋಗದಾಗ ಏನೈತಿ ನೋಡ್ಬೇಕಂತೇಳಿ ಗುರುಗಳು ತಮ್ಮ ಮಠದಾಗಿರ್ತಕ್ಕಂಥ ಪಂಚಾಂಗ ತೆಗೆದು ಗಣಿತ ಗಣಿತ ಎಲ್ಲ ಹಾಕಿ ಎಷ್ಟೋ ಕವಡಿ ಒಗೆದ್ರು.
ಏನತ್ರಿಪ್ಪ? ಬಂದಿರಂದ್ರ ಹೌದ್. ಹಾಕಿ ಹೌದ್.
ಅದ್ರಾಗ ವಿಷಯ ಏನು ಹೊಂಟು?
ಏನ್ರಿ ಸರ?
ಗುರುಸಿದ್ದಪ್ಪ ಶೆಟ್ರ ಮಡದಿ ನೀಲವನ ಹೊಟ್ಟೆಲೆ ಸಂತಾನಿಲ್ಲ ಅಂತೇಳಿ ಬರೆದು ಬತ್ತು.
ಹೌದಾ?
ಅವಾಗ ಗುರುಗಳು ಹೇಳಿದ ಕಾಲಕ್ಕ ತಾಯಿ ನೀಲಮ್ಗ ಅರಮಂಡ್ಲ ಕುರಿ ಹತ್ತದಂಗಾಯ್ತು, ಮುಗುಲು ಕಡ್ಕೊಂಡು ಮೈ ಮೇಲೆ ಬಿದ್ದಂಗಾಯ್ತು.
ಏನಂದ್ರಿಪ್ಪ? ಹೌದ್.
ಮಠದಾಗಿಂದ ಎದ್ದು ಹೊರಗೆ ಬರದ್ರಾಗ ಆ ಏನ್ 15-16 ವರ್ಷದ ಕಸ ಹೊಡಿತಿದ್ಲ ಹುಡುಗ, ಈ ತಾಯಿ ಎಳೆದು ನೋಡಿ ಹುಡುಗ ಕೇಳ್ತಾನ, ತಾಯಿ ಈ ಮಠಕ್ಕೆ ಬಂದವ್ರು ಯಾರು ಕಣ್ಣೀರ್ ಹಾಕಿಲ್ಲ, ಅಂತ ದುಃಖ ನಿನಗೇನಾಗೈತಿ, ಯಾಕೆ ಕಳ್ಳಾಕತ್ತಿ ಅಂತೇಳಿ ಹುಡುಗ ತಾಯಿ ಕೇಳ್ತಾನ.
ಹಾ. ಹೌದು. ಏನತ್ರಿಪ್ಪ? ಓ, ಹಾಕಿಲ್ಲ. ಅವಾಗ ಏನ್ ಹೇಳಿದ್ರಿಪ್ಪ ತಾಯಿ?
ಅವಾಗ ತಾಯಿ ನೀಲಮ್ ಹೇಳ್ತಾಳ, ತಮ್ಮ ಹಂಬಲಿಟ್ಟ ಬಿಜಾಪುರದ ಇಲ್ಲಿ ತನ ಬಂದೆವು, ನಮ್ಮ ಬೋಧ ಗುರುಗಳ ಮಕ್ಕಳು ಅಂತ ಹೇಳ್ಯಾರ, ತಮ್ಮ ದುಃಖ ಐತಿ ಅಳ್ಳಾಕತ್ತೀನಿ ನಾನು.
ಏನ ಸರ? ಬಂದೆ ಕರೆ. ಹೌದ್.
ಅವಾಗ ಹುಡುಗ ಹೇಳ್ತಾನ, ತಾಯಿ ಗುರುನಾಥ ಲೋಕ ಚಿಂತೆ ಆಗಿರ್ಬೇಕು ಅಥವಾ ಭಕ್ತರ ಚಿಂತೆ ಆಗಿರಬೇಕು, ಏನೋ ಪಾನ ತಿರುದ್ರಾಗ ಒಂದು ಪಾನ ಹೆಚ್ಚಿಗೆ ಬಿದ್ದಿರ್ಬೇಕು,
ಏನತ್ರಿಪ್ಪ? ಓ, ಹಾ. ಹೌದಾ? ಎರಡು ಪನ ಬಿದ್ದಿರ್ಬೇಕು.
ನೀ ಏನ್ ಚಿಂತೆ ಮಾಡಬೇಡ ಬಾ ಇಲ್ಲಿ ಅಂದ.
ಹಾ.
ಅದೇ ಮಠದ ಅಂಗಳದಾಗ ಒಂದು ಪತ್ರಿ ಗಿಡ ಇತ್ತು.
ಎತ್ತು.
ಆ ಪತ್ರಿ ಗಿಡದ ತಳ ಕರ್ಕೊಂಡು ಹೋಗಿ ಹುಡುಗ ಐದಳ ಪತ್ರಿ ಹರ ತಾಯಿ ಉಡಿಯ ಕೈ ಇಟ್ಟು ಹೇಳ್ತಾನ, ಯವ್ವ ಚಿಂತೆ ಮಾಡಬೇಡ, ಒಂದ್ ವರ್ಷ ತುಂಬರ ಗಂಡಸ ಮಗ ಹುಟ್ಟಿ ಬರ್ತಾನ, ಆ ಹುಟ್ಟಿದ ಕೂಸಿನ ನನ್ನ ಗುರುವಿನ ಮಠಕ್ಕೆ ಬಂದು ಜಡಿ ತಕ್ಕೊಂಡು ಹೋಗ್ಬೇಕಂತ ಹೇಳ್ದ.
ಹಾ. ಏನತ್ತ ಯಪ್ಪ? ಹಾ. ಹಾ. ಹೌದಾ?
ಇಟ್ಟಾಗುವಾಗ ಶೆಟ್ರ ಮಠದಾಗಿಂದ ಎದ್ದು ಹೊರಗೆ ಬಂದ್ರು.
ಬಂದ್ರು.
ಆ ಮಡದ ನೀಲಮ್ ನೋಡಿ ಇವ್ರು ಕರೀತಾರ, ಏ ನೀಲು ಅಲ್ಲಿ ಏನು ಮಾಡಾಕತ್ತಿ ಅಂದ್ರು.
ಏನತ್ರಿಪ್ಪ? ಹೌದ್.
ಇಲ್ರಿ ಮಗ ಇಂತ ಮಾತ್ ಹೇಳ್ಯಾನ, ಒಳಗೆ ಸಿಂಹಾಸನ ಮೇಲೆ ಕೂತ ಗುರುಗಳ ನಮ್ಮ ಭೋಗದ ಮಕ್ಕಳು ಅಂತ ಹೇಳ್ಯಾರ, ಇದ್ಯಾನ ಕುದುರೆ ಕಾಲನ ಕಸ ಹೊಡಿದು ಲದ್ದಿ ಹೊಡಿ ಹೊಡಿಗ ಇದೇನು ಹೇಳ್ತೈತಿ ಬಾ ಇಲ್ಲಿ ಅಂದ್ರು.
ಹಾ. ಹೌದಾ? ಲದ್ದಿ ಹುಡುಗದು ಹೌದ್.
ಅವಾಗ ತಾಯಿ ನೀಲಮ್ ಹೇಳ್ತಾಳ, ನಮ್ಮ ಹೊಟ್ಟಿಲೆ ಸಂತಾನ ಆಗ್ಲಿ ಕಟ್ಟಿ ಹೋಯ್ತ್ರಿ, ಮಠದಾಗ ಮಗ ಮನ ಸಂತೋಷ ಮಾಡ್ಯಾರ ನಡ್ರಿ ಅಂತೇಳಿ ಬಿಜಾಪುರಕ್ಕೆ ಬಂದ್ರು.
ಏನ ಸರ? ಹೋಯ್ತ್ರಿ. ಬಂದು
ಹುಡುಗ ಮಾಡಿದ ಆಶೀರ್ವಾದ ರೀ, ಒಂದ್ ವರ್ಷ ತುಂಬರ ಗಂಡಸ ಮಗ ಹುಟ್ಟಿ ಬಂದ.
ಹೌದ್ರಿ. ಹೌದ್.
ಮಗ ಹುಟ್ಟಿ 6 ತಿಂಗಳವ ಎಂಬಾಗ ಹಚ್ಚಲಕತ್ತ.
ಹಾ.
ಅವಾಗ ತಾಯಿ ನೀಲಮ್ಮ ಗುರುಸಿದ್ದಪ್ಪ ಶೆಟ್ರಿಗೆ ಹೇಳ್ತಾಳ, ಇಲ್ರಿ ಗುರುಗಳು ಇಂಥ ಮಾತು ಹೇಳ್ಯಾರ, ಗಜದಂಡ ಗುರುವಿನ ಮಠಕ್ಕೆ ಜಡಿ ತೆಗಿಲಾಕ ಹೋಗೋಣ ಅಂತೇಳಿ.
ಏನತ್ರಿಪ್ಪ? ಹಾ ಹಾ
ಯಾಕೆ ಹೋದಕ್ಕೆ ಓಣ್ಯಾಗಿನ ಮಂದಿ ಮಕ್ಕಳಿಗೆಲ್ಲ ಹೇಳ್ಕೊಂಡು ಒಂದು ಮಾಲ್ ಗಾಡಿ ಮಾಡ್ಕೊಂಡು ಹಿಟ್ಟಕ್ಕೆ ಹೇರ್ಕೊಂಡು ಎಲ್ಲಾ ಸೋಮವಾರ ಸೂರ್ಯೋದಯಕ್ಕೆ ಎಲ್ಲಿ ಹೋದ್ರು?
ಹೇಳ್ಕೊಂಡು ಹಾ ಎಲ್ಲಿ ಸರ?
ಗಜದಂಡ ಗುರುವಿನ ಮಠಕ್ಕೆ ಗಾಡಿ ಹೋಯ್ತು.
ಬಂದ್ರು.
ಹೋಗಿ ಮಾಲ್ಗಾಡಿ ಮಠದ ಅಂಗಳದಾಗ ನಿಂತು ಹಿಟ್ಟ ಕೆಳವಾರ ಇಳ್ತಿದ್ರು, ಕೋಲಿ ಕಸಾವಡ್ಯಾರು ಹೊಡಿತಿದ್ರು.
ಹಾ ಹಾ
ಸತಿಪತಿ ಕೂಸಿನ ಹೆಡಕಿನ ಮೇಲೆ ಹಾಕೊಂಡು ಗುರುವಿನ ಕಡೆ ಹೋದ್ರು.
ಹೋಗಿ
ಹೋಗಿ ಗುರುವಿನ ಮುಂದೆ ಕೂಸಿನ ಅಡ್ಡ ಹಾಕಿ ಸತಿಪತಿ ಗುರುವಿನ ಪಾದ ಹಿಡಿದಾಗ ಗುರುಗಳು ಕೇಳ್ತಾರ, ನೀವು ಬಿಜಾಪುರದವ್ರು ಗುರುಸಿದ್ದಪ್ಪ ಶೆಟ್ರು ತಾಯಿ ನೀಲವ, ಇಲ್ಲಿಗೆ ಯಾಕೆ ಬಂದಿರತ್ ಕೇಳು.
ಹಾ ಏನತ್ರಿಪ್ಪ? ಹಾ ಅವಾಗ ಏನ್ ಹೇಳಿದ್ರಿಪ್ಪ ಗುರುಗಳು?
ಇಲ್ರಿ ನಮ್ಮ ಮಗನ ಜಡಿ ತೆಗಿಲಾಕ್ ಬಂದಿವತ್ ಹೇಳು.
ಹಾ
ನಿಮಗೆ ಸಂತಾನ ಕೊಟ್ಟವ್ರು ಯಾರು ನನ್ನ ಮಠಕ್ಕೆ ಯಾಕೆ ಜಡಿ ತೆಗಿಲಾಕ್ ಬಂದಿರ್ತಾರೆ ಗುರುಗಳು ಕೇಳ್ತಾರ.
ಅವಾಗ ಏನ್ ಹೇಳಿದ್ರಿಪ್ಪ?
ಅವಾಗ ಸತಿಪತಿಗಳು ಹೇಳ್ತಾರ, ನಿಮ್ ಮಠದ ಅಂಗಳ ಕಸ ಹೊಡಿತ ನೋಡ್ರಿ, ಆ ಸಣ್ಣ ಹುಡುಗ ಹೇಳ್ಯಾನ ಅಂತ ಹೇಳಿ.
ಏನ ಸರ? ಹೌದ್ರಿ. ಹಾ ಏನತ್ತ?
ಅವಾಗ ಗುರುಗಳಿಗೆ ಸಿಟ್ಟು ಬತ್ತು, ಎದ್ದ ಮಠದ ಕಟ್ಟಿ ಮೇಲೆ ನಿಂತರು.
ಹಾ ಹೌದು.
ಹುಡುಗ ಎತ್ತಾ ಪ್ರಕಾರ ಕಸ ಹೊಡಿತಿದ್ದ. ಅವಾಗ ಗುರುಗಳು ಕರಿತಾರ, ಏ ಸಿದ್ಧ ಇಲ್ಲಿ ಬಾ ಅಂದ್ರು.
ಏನದ್ರಿಪ್ಪ? ಓ ಹಾ
ಹುಡುಗ ತೊಗರಿ ಕಟ್ಟಿಗೆ ಬಾರಿಗೆ ಅಲ್ಲೇ ಒಗದ, ಬಂದು ಗುರುವಿನ ಮುಂದೆ ನಿತ್ತ.
ಹೋಗದ. ಹೌದ್.
ಗುರುಗಳು ಕೇಳ್ತಾರ, ಮಗನ ಯಾರು ದಿಕ್ಕಿಲ್ಲ ಕೂಳಿಗಡೆ ಆಗಿ ಬಂದು ನನ್ನ ಮಠದಾಗ ನಿತ್ತಿ, ಇವ್ರು ಹೊಟ್ಟಿಲೆ ಸಂತಾನ ಆಗಂಗಿಲ್ಲ ಅಂತ ನಾ ಹೇಳಿನಿ, ಇವರಿಗೆ ಮಕ್ಕಳ ಕೊಟ್ಟಿ ಅಂದ್ರ ನನಕ್ ದೊಡ್ಡ ಮಾದಿಪ, ನನ್ನ ಮಠದಾಗ ಇರ್ಬೇಡ ನಡಿ ಅಂದ್ರು ಗುರುಗಳು.
ಏನತ್ರಿಪ್ಪ? ಆ ನನ್ನ ಮಠದಾಗ ಬಂದು ಬಿದ್ದಿ. ಹೌ ಹಾ ಹೌದಾ?
ಅವಾಗ ಹುಡುಗ ಗುರುವಿನ ಪಾದ ಹಿಡಿದು ಕೇಳ್ತಾನ, ಗುರುನಾಥ ಯಾರು ದಿಕ್ಕಿಲ್ಲ ಕೂಳಿಗೆಡೆ ಆಗಿ ಬಂದು ನಿನ್ನ ಮಠದಾಗ ನಿಂತಿದ್ ಕರೆ, ಇವತ್ತ ಮಠ ಬಿಟ್ಟು ಹೊರಗಾಗ್ತಾರ, ನನಗೊಂದ್ ದಿಕ್ಕು ತೋರ್ಸ, ದಿಕ್ಕಿಗೆ ಹೋಗ್ತಂದ.
ಏನಂದ್ರಿಪ್ಪ? ಏನತ್ತಪ್ಪ? ಹಾ ಬಂದಿದ್ದ ಕರೆ. ಹೌದ್. ಹಾ
ಅವಾಗ ಮಠದ ಕಟ್ಟಿ ಮೇಲೆ ನಿಂತು ಗುರುಗಳ ಕೈ ಮಾಡ್ತಾರ, ದಕ್ಷಿಣ ದಿಕ್ಕಿಲೆ ಸಂಚಾರ ಮಾಡ್ತಾ ಹೋಗ, ಏಳನೇ ದಿವಸ ಎಲ್ಲಿ ಹೊತ್ತು ಮುಡಿದ್ಲ ಅಲ್ಲೇ ನಿನ್ನ ಕೀರ್ತಿ ಬರ್ತೇಳಿ ಗುರುಗಳ ತಲೆ ಮೇಲೆ ಕೈ ಇಟ್ರು.
ಏನತ್ರಿಪ್ಪ? ಹೋಗ. ಹಾ ಎಟ್ರು.
ಹುಡುಗ ಮಠ ಬಿಟ್ಟು ಹೊಂಟ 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 ಎಲ್ಲಿ ಹೋದ?
ಹಾ ಹಾ ಎಲ್ಲಿ ಸರ?
ಹುಬ್ಬಳ್ಳಿ ದಾಟ ಕಡೆ ಸುಡಗಾಡ ಭೂಮಿಗೆ ಹೋದ.
ಹಾ ಮುಳುಗ್ತು.
ಹೊತ್ತು ಮುಣುಗ್ತು. ಗುರು ಹೇಳಿದ ಆಶ್ರಯ ಠಾಣ ಇದೇ ಇರ್ಬೇಕಂತೇಳಿ ಏಳನೇ ದಿವಸ ಅಲ್ಲೇ ವಸ್ತಿ ಹೊಡೆದ.
ಹಾ
ಅವನೇ ಜಗತ್ತಿಗೆ ಹುಬ್ಬಳ್ಳಿ ಸಿದ್ಧಾರೂಢ ಕೂತಾರೆ. ಈ ಜಗತ್ತಿಗೆ ಹುಬ್ಬಳ್ಳಿ ಸಿದ್ಧ.
ಹೌದ್ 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 ಹೌದ್
ಗುರುವಿನ ಪಾದವನ್ನು ಮುಟ್ಟಿ ಗುರುಗಳಾದವ್ರದಾರ.
ಹೌದು.
ಯಾಕಂದ್ರ ಜಗತ್ತಿನ್ಯಾಗ ನೇಮ್ ಅಂತಕ್ಕಂತ ಶ್ರೇಷ್ಠ.
ಯಾಕೆ ಸರ? ಹಾ ಹೌದ್.
ಹೆಂಗ
ಹೆಂಗ್ರಿಪ್ಪ?
ಇವತ್ತ ಅಮರೇಶ್ವರ ಅಜ್ಜವ್ರು ರಾಂಪುರಕ್ಕೆ ಬಂದಾರ, ಎಲ್ಲಾರಿಗೆ ಆಶೀರ್ವಾದ ಮಾಡ್ಲಕತ್ತಾರ.
ಬಂದಾರ. ಹೌದ್.
ಆ ನನ್ನಂತ ಒಂದು ಬಂದೈತಿ ಅಡ್ನಾಡಿ, ನನ್ಗೊಟ್ಟ ಆಶೀರ್ವಾದ ಮಾಡಿರ್ತೇಳಿ.
ಏನತ್ತ? ಹೌದ್.
ಆ ಅಡ್ನಾಡಿ ಗುರುಗಳು ಹೇಳಿರತ್ತ, ಏನಿಲ್ಲ ತಮ್ಮ, ಆಶೀರ್ವಾದ ಅಂದ್ರೆ ಹಂಗೆ ಸಿಗಂಗಿಲ್ಲ, ಇದಕ್ಕೆ ನೇಮ್ ಅದಾವ.
ಏನತ್ರಿಪ್ಪ? ಹೌದ್. ಹಾ ಹೆಂಗ್ರಿಪ್ಪ?
ಹೆಂಗ? ದಿನಂಪ್ರತಿ ಸ್ನಾನ ಸಂಧ್ಯಾ ವಂದನೆ ಮಾಡ್ಬೇಕು, ದಿನಂಪ್ರತಿ ಲಿಂಗ ಪೂಜೆ ಮಾಡ್ಬೇಕು, ಪಂಚಾಕ್ಷರಿ ಮಂತ್ರ ನೋಡ್ಬೇಕು, ವಿಭೂತಿ ಹಚ್ಬೇಕಂತ ಹೇಳ್ರು.
ಹೌದು. ಹೌದ್. ಹಾ ಏನತ್ರಿಪ್ಪ?
ಅವಾಗ ಇವ ಅಂದ, ಏ ನಮ್ಮ ಕುರಿ ಮರಿ ದಗದ ಬಾಳ, ಇಟ್ಟೆಲ್ಲ ದಗದ್ ನಿಗಂಗಿಲ್ಲ ಅಂದಿವ.
ಹಾ
ಆಗಲ್ಲ ಗುರುಗಳೇನ್ ಹೇಳ್ಬೇಕು?
ಏನ್ರಿ ಸರ?
ಏ ಯಾನು ಆಲಿಕ ನಿನಗೆ ಪೂಜೆ ಪುನಸ್ಕಾರ ಮಾಡುದ ಆಲಿಕರ ದಿನಂಪ್ರತಿ ಹಣಿ ಮೇಲೆ ಇವತ್ರಿ ಹಚ್ಕೋ ಅಂದ್ರು.
ಹಾ. ಹೌದ್. ಹೌದ್.
ಇವೇನ್ ಅನ್ಬೇಕು?
ಏನ್ರಿಪ್ಪ?
ನಾವು ಕುರಿಯಾಗ ಬುತ್ತಿ ತೊಗೊಂಡು ಆದ್ರೂ 8 ದಿವಸ ಮನಿಗೆ ಬರೋರು.
ಹೌದ್.
ನಮ್ಗೆ ಇವತ್ತು ಸಿಗ್ತೈತ್ರಿ, ಮತ್ತೊಂದ್ ಏನ್ರ ಇದ್ರೆ ಹೇಳ್ರಿ.
ಹಾ.
ಅವ ಗುರುಗಳು ಹೇಳ್ತಾರ, ಏ ಯಾನಿಲ್ಲಪ್ಪ, ಅದನ್ನು ನೀಗ್ಲಿಕ್ಕಂದ್ರ ಇವತ್ತು ಹಚ್ಚದವ್ರು ಮಾರಿರಿ ನೋಡಂದು.
ಏನತ್ರಿಪ್ಪ? ಹೌದಪ್ಪ. ಹಾ. ಹಾ.
ಇವ ವಿಚಾರ ಮಾಡ್ದ.
ಏನತ್ರಿಪ್ಪ?
ಇವನು ಕುರಿ ದೊಡ್ಡಿ ಮುಂದೆ ಕುಂಬಾರ ಗುಂಡೈನ ವಸ್ತಿ ಇತ್ತು.
ಹಾ.
ಇವ ವಿಚಾರ ಮಾಡ್ದ, ಹೆಂಗಾರ ನಾ ಕುರಿ ಹೊರಗೆ ಹಾಕಾಗ ಕುಂಬಾರ ಗುಂಡೈನ ಮನಿ ನಮ್ಮ ದೊಡ್ಡಿ ಮುಂದೆ ಐತಿ.
ಏನತ್ರಿಪ್ಪ? ಹಾ. ಐತಿ.
ಆ ಟೀಕ್ ಐತ್ರಿ ಅಂದಿವ.
ಹಾ.
ಆ ಹಿಂಗೆ ತೊಡೆ ದಿವ್ಸ ನಡೀತು.
ನಡೀತ.
ನಡ್ಯಾಣ ಒಂದ್ ದಿವ್ಸ ಏನಾಯ್ತು?
ಏನಾಯ್ತ್ರಿಪ್ಪ?
ಇವ ಒತ್ತಾಟಲ್ಲೇ ಹೋಗ್ಬೇಕಾಗಿತ್ತು.
ಹಾ.
ಪಟ ಪಟ ಜಳಕ ಮಾಡ್ದ.
ಮಾಡಿ.
ಜಳಕ ಮಾಡಿ ಕುಂಬಾರ ಗುಂಡೈನ ಮನಿ ಕಡೆ ಹೋದ. ಕುಂಬಾರ ಗುಂಡ ಇಲ್ಲ.
ಹಾ.
ಎಲ್ಲಿ ಹೋಗ್ಯಾನ?
ಎಲ್ರಿ ಸರ?
ಕೆರೆಗೆ ಮಣ್ಣು ತರ್ಲಾಕ್ ಹೋಗ್ಯಾನ.
ಹಾ.
ಆ ಕುಂಬಾರ ಗುಂಡೈನ ಹೇಳ್ತೇಳು.
ಏನತ್ರಿಪ್ಪ?
ಇಲ್ರಿ, ನಮ್ಮ ಮಾಲಕರ ಮನ್ಯಾಗಿಲ್ಲ, ಕೆರೆಗೆ ಮಣ್ಣು ತರ್ಲಾಕ್ ಹೋಗ್ಯಾರ ಅಂತೇಳಿ.
ಹಾ.
ಆಯ್ತಂದಿವ.
ಹಾ.
ಅದೇ ಕಂಬಳಿ ಹಡಕಿಗೆ ಹಾಕದ.
ಹಾಕು.
ಸೀದಾ ಕೆರೆ ಕಡೆ ಹೋದ.
ಹೌದು.
ಕೆರೆಗೆ ಹೋದಕ್ಕ ಏನಾಗಿತ್ತು?
ಏನಾಯ್ತ್ರಿಪ್ಪ?
ಕುಂಬಾರ ಗುಂಡೈ ಮಣ್ಣು ಹಡ್ತಿದ್ದ.
ಹಾ.
ಆ ಮಣ್ಣು ಹಡ್ಡಾಗ ಅವಂಗೊಂದು ಬಂಗಾರ ತೆಪ್ಪೆಲ್ ಎದ್ದಿತ್ತು.
ಹಾ. ಹೌದಾ?
ಆ ಬಂಗಾರ ತೆಪ್ಪೆಲ್ ಎದ್ದಿತ್ತು. ಯಾರೇ ನೋಡ್ಯಾರ್ತೇಳಿ ಕುಂಬಾರ ಗುಂಡೆ ಅದನ್ನ ಮ್ಯಾಲ ಜಗ್ತಿದ್ದ.
ಹಾ.
ಇವ ಓಡ್ಕೋತ ಹೋಗಿ ಕೆರಿ ಮ್ಯಾಲ ನಿತ್ಯ ಅನ್ಬೇಕು.
ಏನತ್ರಿಪ್ಪ?
ಓ ಗುಂಡಯ್ಯ ಅಂತ.
ಹಾ.
ಅವ ಕುಣ್ಯಾಗಿಂದ ಎದ್ದು ನಿಂತು ಮಾರಿ ತೋರ್ಸ.
ಹಾ.
ಇವತ್ತು ಇವ್ನ್ ಕಾಣ್ತ್ಲಾ?
ಹಾ.
ಆ ನೋಡಿನೆಲ್ಲ ಕಾಣೈತಂದಿವ.
ಹೌದಾ?
ಆ ನೋಡಿನೆಲ್ಲ ಕಾಣೈತಲ್ಲ ಕುಂಬಾರ ಗುಂಡೈ ತಲಿ ಕೆದರ್ಕೊಳಕತ್ತ.
ಏನತ್ತ?
ಎಂದಿಲ್ದೆ ಒಂದು ಬಂಗಾರ ತೆಪ್ಪಲ್ ಸಿಕ್ಕೈತಿ.
ಸಿಕ್ಕೈತಿ.
ಈ ಮಗ ನೋಡ್ಯಾನ ಅಂತ ಹೇಳ ಇವಂಗು ಅರ್ಧ ಪಾಲ್ ಹೋಗಂಗ್ ಕಾಣಿಸ್ತೈತಿ ಅಂದಿವ.
ಹೌದಾ?
ಮುಂದ ಬಂದ್ ಕರೆದಿವ ಕೆಲ್ಸಕ್ಕೆ ಹೋದ.
ಹೋಗಿ.
ಕುಂಬಾರ ಗುಂಡೈ ತೆಪ್ಪೆಲಿ ಎತ್ಕೊಂಡು ಮನಿಗ್ ತಂದ.
ಹಾ.
ಮನ್ಯಾಗ ಮಡದಿಗೆ ಹೇಳ್ತಾನ.
ಏನತ್ರಿಪ್ಪ?
ಆಚೆ ಕಡೆ ಬೀರಪ್ಪ ಪೂಜಾರಿ ಒಬ್ಬ ನೋಡ್ಯಾನತ್ತ.
ಹಾ.
ಅವಂಗು ಅರ್ಧ ಪಾಲ್ ಕುಡು ಅಂದು.
ಹಾ.
ಒಯ್ದ ಅರ್ಧ ಪಾಲ್ ಮನಿಗೆ ಬತ್ತು.
ಹೌದು.
ಅವಾಗ ಮಾತು ತಿಳ್ಕೊಂಡ.
ಏನತ್ರಿಪ್ಪ?
ಬರೇ ಗುರುಗಳು ಹೇಳಿದ ಮಾತ ಹಚ್ಕೊಂಡವ್ರು ಬಣ್ ಮುಖ ನೋಡತ್ ಹೇಳ್ಯಾರ.
ಹಾ. ಹಾ.
ಅರ್ಧ ತೆಪ್ಪೆಲ್ ಸಿಕ್ಕೈತಿ.
ಸಿಕ್ಕೈತಿ.
ಗುರುಗಳು ಹೇಳಿದ ನೇಮದಾಗಿದ್ನ ಪೂರಾ ತೆಪ್ಪೆಲ್ ನನಗೆ ಸಿಗ್ತೈತಿ ಅಂತೇಳಿ ಮಾತ.
ಹೌದು.
ಯಾಕಂದ್ರ ನೇಮದಾಗಿರ್ಬೇಕು ಮನುಷ್ಯ.
ಯಾಕ್ರಿಪ್ಪ? ಹೌದು.
ಆ ನಾಮ ಯಾವಾಗ ಬೇಕಾದ್ರೆ ಮಾಡ್ಲಿಕ್ಕೆ ಬರ್ತೈತಿ.
ಹಾ.
ಮನುಷ್ಯನಿಗೆ ನೇಮ ಅಂತಕ್ಕಂಥ ಶ್ರೇಷ್ಠ ಐತಿ ಅಂತಕ್ಕಂಥ ಮಾತ್ರ ಹೇಳಿಕೊಂಡು ಒಂದು ಮಾರ್ಗ ಹಾಡಿ ಸತ್ಯವಾಗಿರ್ತಕ್ಕಂಥ ಸುಂದರ ಚಾಲ್ ಹಾಡಿ ಮತ್ತೆ ಕೆಲವೊಂದು ಮಾತುಗಳನ್ನ ಮಾತಾಡಿ ಆ ಗುರುಗಳ ಕಲಾ ತಂಡಕ್ಕೆ ಪಾಳೆ ಕೊಡೋಣ.
ಹೇಳಿಕೊಂಡು ಹಾಡಿ. ಹಾಡಿ. ಹಾ. ಹೌದ್ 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 ಹೌದ್.